ದೊಡ್ಡಬಳ್ಳಾಪುರ ತಾಲೂಕಿನ KIADB ಭೂ ಸ್ವಾಧೀನ ಕಾರ್ಯ ಆರಂಭ ಆಗಿದೆ. 2013ರ ಸಾಲಿನ ಕೇಂದ್ರ ಸರ್ಕಾರದ ವೈಜ್ಞಾನಿಕ ಬೆಲೆ ನಿಗದಿಗೆ ಆಗ್ರಹಿಸಲಾಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ರೈತರು ಆಗ್ರಹಿಸ್ತಾ ಇದ್ದಾರೆ. ಒಟ್ಟು 1522 ಎಕರೆ ಭೂಮಿಗೆ 2013ರ ವೈಜ್ಞಾನಿಕ ಪರಿಹಾರ ಕೊಡಿ ಅನ್ನೋ ಒತ್ತಾಯ ಕೇಳಿ ಬರ್ತಾ ಇದೆ. ಸೂಕ್ತ ಪರಿಹಾರ ನೀಡಿದರೆ ಮಾತ್ರ ಜಮೀನು ಕೊಡೋದಕ್ಕೆ ರೈತರು ಒಪ್ಪಿಗೆ ಸೂಚಿಸ್ತಾ ಇದ್ದಾರೆ. ಕೊನಘಟ್ಟ, ಆದಿನಾರಾಯಣ ಹೊಸಹಳ್ಳಿ, ನಾಗದೇನಹಳ್ಳಿ, ಲಿಂಗನಹಳ್ಳಿಗಳ ಭೂಸ್ವಾಧೀನಕ್ಕೆ ಮುಂದಾಗಿದೆ KIADB. ಈಗಾಗಲೇ 3 ಹಳ್ಳಿಗಳ 971 ಎಕರೆ ನೋಟಿಫಿಕೇಶನ್ ಆಗಿರುವ ಲಿಂಗನಹಳ್ಳಿ 551 ಎಕರೆ, ಒಟ್ಟು ಎರಡೂ ಭಾಗಗಳಿಂದ 1522 ಎಕರೆ ಭೂಮಿಗೆ 2013ರ ವೈಜ್ಞಾನಿಕ ಪರಿಹಾರ ಕೊಡಿ ಅನ್ನುವಂಥ ಒತ್ತಾಯ ಕೇಳಿಬರ್ತಾ ಇದೆ. ನಾವು ಜಮೀನು ಕೊಡೋದಕ್ಕೆ ಸಿದ್ಧರಿದ್ದೀವಿ, ಆದರೆ ಸೂಕ್ತ ಪರಿಹಾರ ನೀಡಿದ್ರೆ ಜಮೀನು ಕೊಡೋದಕ್ಕೆ ಒಪ್ತೀವಿ ಅಂತ ಹೇಳ್ತಾ ಇದ್ದಾರೆ ರೈತರು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ವೆಂಕಟೇಶ್, ನೋಡ್ತಾ ಇದ್ದೀವಿ ಈಗ ಭೂಸ್ವಾಧೀನದ ಕಾರ್ಯ ಇತ್ತು, ಆದರೆ ಒಂದಷ್ಟು ರೈತರು ನಾವು ಭೂಮಿ ಕೊಡೋದಿಲ್ಲ ಅಂತ ಪಟ್ಟು ಹಿಡಿದಿದ್ರು. ಈಗ 2013ರ ಸಾಲಿನ ಕೇಂದ್ರ ಸರ್ಕಾರದ ವೈಜ್ಞಾನಿಕ ಬೆಲೆ ನಿಗದಿ ಮಾಡಿ ಅನ್ನೋ ಆಗ್ರಹ ಮಾಡ್ತಾ ಇದ್ದಾರೆ. ಸೊ ಈ ಬೆಲೆ ನಿಗದಿ ಆಗತ್ತಾ ಹೇಗೆ ಅಂತ?
ಶಿಲ್ಪ, ಇದಾಗೆ ಏನು ರೈತ ದೇಶ ಬೆನ್ನೆಲುಬು, ಸೊ ಹಾಗೆ ಹೀಗೆ ಅಂತೆಲ್ಲ ವರ್ಣನೆ ಮಾಡೋದು ಬರೀ ಏನೋ ಸ್ಟೇಜ್ಗಳಲ್ಲಿ ಏನೋ ಭಾಷಣಗಳಂತ ಮಾತ್ರ ಸೀಮಿತ ಆಗಿದ್ದಂತ ಒಂದು ಪ್ರಶ್ನೆ ಕಾಡ್ತಾ ಇರ್ತಕ್ಕಂಥದ್ದು. ಜೊತೆಲಿ ಏನು ದೊಡ್ಡಬಳ್ಳಾಪುರ ಸುತ್ತಮುತ್ತ ಇರ್ತಕ್ಕಂಥ ಕೊನಘಟ್ಟ, ಹಾಗೇನೆ ಸುತ್ತಮುತ್ತ ಇರ್ತಕ್ಕಂಥ ಸುಮಾರು 16 ಹಳ್ಳಿಗಳ ಪ್ರದೇಶದಲ್ಲಿ ಇರ್ತಕ್ಕಂಥ ಸುಮಾರು 1500ಕ್ಕೂ ಹೆಚ್ಚು ಎಕರೆ ಭೂಮಿ ಪ್ರದೇಶವನ್ನು ಈಗಾಗಲೇ KIADB ಗುರುತಿಸಿ ಅದನ್ನು ವಶಪಡಿಸಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಿರ್ತಕ್ಕಂಥದ್ದು. ಈ ವಿಚಾರವಾಗಿ ಏನು ಅಲ್ಲಿನ ಸ್ಥಳೀಯ ರೈತರು ನಮಗೆ 1:4 2013 ಏನು ಭೂ ಸ್ವಾಧೀನ ಕಾಯ್ದೆ ಅಡಿಯಲ್ಲಿ ನಮಗೆ 1:4 ಏನ್ ಬರ್ಬೇಕಾಗಿರ್ತಕ್ಕಂಥ ಆ ಅಮೌಂಟ್ ನ ನಮಗೆ ತಲುಪಿಸಿದ್ರೆ ನಾವು ಧಾರಾಳವಾಗಿ ಏನು ನಮ್ಮ ಜಾಗವನ್ನ ಕೊಡ್ತೀವಿ ಅಂತ ಹೇಳ್ತಕ್ಕಂಥ ಮಾತುಗಳು ಹೇಳ್ತಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳ ಸಮ್ಮುಖದಲ್ಲಿ ನಮಗೆ 1:1.2 ಅಷ್ಟು ಅರ್ಧದಷ್ಟು ಕೂಡ ಮೊತ್ತ ನಮ್ಗೆ ಸಿಗ್ತಿಲ್ಲ. ಹಾಗಾಗಿ ನಾವು ಭೂಮಿ ನಮಗೆ ಜೀವನ ಆಸರೆ ಆಗಿರ್ತಕ್ಕಂಥದ್ದು, ಅಂತ ಭೂಮಿ ನಾವು ಏಕೆ ಕೊಡ್ಬೇಕಾಗಂತ ಹೇಳಿ ಒಂದಷ್ಟು ಪ್ರಶ್ನೆಗಳನ್ನ ಹೇಳ್ತಿರ್ತಕ್ಕಂಥದ್ದು. ಒಂದು ಏನು ಸರಿಯಾದ ನಮಗೆ ಏನು ಹಣದ 1:4 ಅಂತ ಸರ್ಕಾರ ಏನ್ ನಿಗದಿಪಡಿಸಿದೆ ಆ ಮೊತ್ತವನ್ನ ಕೊಟ್ರೆ ನಾವು ಧಾರಾಳವಾಗಿ ಭೂಮಿಯನ್ನು ವಶಪಡಿಸ್ಕೊಳ್ಳೋದಕ್ಕೆ ನಾವು ಬಿಡ್ತೀವಿ, ಇಲ್ಲಾಂದ್ರೆ ನಾವು ಬಿಡೋದಕ್ಕೆ ನಿರಾಕರಿಸ್ತೀವಿ. ಯಾಕಂದ್ರೆ ಜೀವನಕ್ಕೆ ಇದೇ ಆಧಾರವಾಗಿರ್ತಕ್ಕಂಥದ್ದು, ಬೇರೆ ಯಾವ್ದನ್ನು ನಂಬ್ಕೊಂಡು ನಾವು ಏನೋ ಬದುಕ್ತಿಲ್ಲ ಅಂತಕ್ಕಂಥ ಒಂದಷ್ಟು ರೈತರ ಅಳಲಾಗಿರ್ತಕ್ಕಂಥದ್ದು. ಶಿಲ್ಪ.
ಓಕೆ, ಧನ್ಯವಾದ ವೆಂಕಟೇಶ್ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.